ನಮಸ್ಕಾರ, ಮತ್ತೆ ನಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಟ್ರಂಪ್ ಟ್ಯಾರಿಫ್ ಬಂತು, ಮೋಸವಾಗಿತ್ತು. ಪ್ರಪಂಚ ತುಂಬ ಏಟು ಮಾರ್ಕೆಟಲ್ಲಿ. ಇಂಡಿಯಾದಲ್ಲಿ ಮಾರ್ಕೆಟ್ -150ರಲ್ಲಿ ಓಪನ್ ಆಯಿತು. ಈಗ -50, -40ರಲ್ಲಿ ಟ್ರೇಡ್ ಆಗ್ತಾ ಇದೆ. ಬ್ಯಾಂಕ್ ನಿಫ್ಟಿನ ಮೇಲಕ್ಕಿಟ್ಟಿದ್ದಾರೆ. ಆದರೆ ಉದಯ ಕೊಟ್ಟ ಹೇಳೋದನ್ನು ಮರ್ತ್ಬಿಡ್ಬೇಡಿ. ಈಗ ಲಿಕ್ವಿಡಿಟಿ ಟೈಟ್ ಆಗಿರೋದ್ರಿಂದ ಅವರಿಂದ ಡೆಪಾಸಿಟ್ನೇ ತೆಗಿಯೋಕ್ಕಾಗಲಿಲ್ಲ. ಈ ಸಮಯದಲ್ಲಿ ಹೆವಿ ಬಾಂಡ್ ಬೈಯಿಂಗ್ ಮಾಡಿ ಲಿಕ್ವಿಡಿಟಿ ಇಂಜೆಕ್ಟ್ ಮಾಡಿದ್ದಾರೆ RBI. ಇದು ಇಂಪ್ಯಾಕ್ಟ್ ಆಗೋದಕ್ಕೆ ಸ್ವಲ್ಪ ದಿನ ಆಗುತ್ತೆ. ಅದೇ ಆ್ಯಕ್ಷನಿಂದಾನೇ ಬ್ಯಾಂಕ್ ನಿಫ್ಟಿ ಮೇಲೆ ಹೋಗ್ತಿದೆ. ಎಷ್ಟು ದೂರ ಮೇಲೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ FIIನ ಸ್ವಲ್ಪ ಗಟ್ಟಿಯಾಗಿ ಕೇಳಿದ್ರೆ ಈ ಫಾಲ್ ಜಾಸ್ತಿ ಆಗುತ್ತೆ. ಒಂದು ಬೇರ್ ಮಾರ್ಕೆಟ್ ರ್ಯಾಲಿನೇ ನೀವು ನೋಡ್ತಾ ಇರಬೇಕು. ಇನ್ನೂ ಕೆಳಗೆ ಹೋಗುತ್ತೆ ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ಯಾಕಂದರೆ ಅಮೇರಿಕಾಲಿ ರಿಸೆಷನ್ ಬರೋ ಥರನೇ ಇದೆ. ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. 6ರಿಂದ 9 ತಿಂಗಳೊಳಗೆ ಬರಬಹುದು. ಅದು 6 ತಿಂಗಳ ಮುಂಚೆ ಅಥವಾ 9 ತಿಂಗಳ ಮುಂಚೆ ಯಾರಿಂದನೂ ಹೇಳೋಕ್ಕಾಗಲ್ಲ. ನಿನ್ನೆ ರಾತ್ರಿ ಎರಡು ಇಂಪಾರ್ಟೆಂಟ್ ಆದ ವಿಷಯ ಬಂತು. ಅಮೇರಿಕಾ ಮಾರ್ಕೆಟ್ ಮುಗಿದ ಮೇಲೆ ಟ್ರಂಪ್ ಭಾಗವತರು ಬಂದು ಹಾಡು ಹೇಳೋಕ್ಕೆ ಶುರು ಮಾಡಿದ್ರು. ಅದೇ ಸಮಯದಲ್ಲಿ ಹಲವು ವರ್ಷಗಳ ನಂತರ ನಿತ್ಯಾನಂದ ಸ್ವಾಮಿಗಳು ಲೈವ್ ಬಂದರು. ನಮಗೂ ನಿತ್ಯಾನಂದಗೂ ಸಂಬಂಧ ಇಲ್ಲ, ಅದನ್ನು ನೋಡೋದು ಬೇಡ. ಟ್ರಂಪ್ ಭಾಗವತರು ಏನು ಹೇಳಿದ್ರು ಅದನ್ನು ನೋಡೋಣ. ಪ್ರಧಾನಿ ಮೋದಿಗೆ ಅವ್ರು ಏನು ಹೇಳ್ತಾರೆ ಅಂದರೆ, 50% ಟ್ಯಾರಿಫ್ವರೆಗೆಲ್ಲ ತುಂಬ ಊರಲ್ಲಿ ಹಾಕಿದ್ದಾರೆ ಅನ್ನೋದು, ಅದ್ರ ಮೇಲೆ ಒಂದು 26% ಹಾಕಿದ್ದಾರೆ. Vietnam 45%, Thailand 36%, Taiwan 32%, China 34%. ಚೈನಾಲಿ ಎಲ್ಲ ಟ್ಯಾಕ್ಸ್ ಸೇರಿದ್ರೆ 53. ಇಂಡಿಯಾಗೆ 26% ಅಂತ ಹಾಕಿ ನಾನು ತುಂಬ ಕೈಂಡ್ ಆಗಿದ್ದೀನಿ ಇಂಡಿಯಾಗೆ ಅಂತ ಹೇಳಿದ್ರು. ಅದಾದಮೇಲೆ ಎಲ್ಲ ಇಂಪೋರ್ಟಲ್ಲಿ ಒಂದು ಬೇಸಿಕ್ 10% ಹಾಕಿದ್ದಾರೆ. ಸೊ 10 ಪ್ಲಸ್ 26 ಇಲ್ಲ ಬರೀ 26 ಅನ್ನೋದು ಹೋದ್ರೇ ಗೊತ್ತಾಗುತ್ತೆ. 50% ಗ್ಲಾರಿಸ್ವಾಗ ಹಾಕಿ ಇವರಲ್ಲಿ ಅದಿದ್ದಾರೆ. ಬೇಸಿಕ್ 10 ಪ್ರಧಾನ ಅವರಲ್ಲಿ ಹಾಕ್ಬಿಡ್ತೀವಿ, ಅದ್ರ ಮೇಲೆ ಒಂದು 26% ಅಂದಿದ್ದಾರೆ. ಅಡಿಷ್ನಲ್ ಟ್ಯಾರಿಫ್ ಬಂದು 16% on Indian goods April 10ರಿಂದ. ಅದರಿಂದ ಪ್ರಧಾನಿ ಮೋದಿ ಅವ್ರು ಏನು ಹೇಳ್ತಾರೆ ಅಂದರೆ, "You are my friend, but you are not treating us right" ಅಂತ ಅವ್ರು ಹೇಳ್ತಾರೆ. ಶರಣಾಗತಿ ಆಗಿದ್ದು ಸಾಕಾಗಿಲ್ಲ, ಇನ್ನೂ ಪ್ರಾಕ್ಟೀಸ್ ಮಾಡ್ಬಿಟ್ಟು ಬನ್ನಿ ಅಂತ ಕಳಿಸಿದ್ದಾರೆ. ಈಗ ನಮ್ಗೆ ಇವತ್ತು ಒಳ್ಳೆ ವಿಷಯ, ಚಿನ್ನ ರಾಕೆಟಲ್ಲಿ ಹತ್ತೋಗಿದೆ. ಅದರಿಂದ ನಮ್ಮ ಬೇಸಿಕ್ ಬೆಲ್ಲ ಸೇಫ್ ಆಗಿದೆ. ಅದೇ ಸಮಯದಲ್ಲಿ ಫಾರ್ಮಾನ ಎಕ್ಸೆಂಪ್ಟ್ ಮಾಡಿಬಿಟ್ರು. Pharma, semiconductor, copper, lumber, bullion, gold, silver, energy and certain ಮಿನರಲ್ಸ್ನ ಬಿಟ್ಟಿದ್ದಾರೆ. ನಮ್ಮ ಪ್ರಕಾರ ನಮ್ಗೆ ಯಾವುದೆಲ್ಲ ಖುಷಿ ಅಂತ ನೋಡಿದ್ರೆ, ನಮಗೆ ಫಾರ್ಮಾ ಭಯಂಕರ ಖುಷಿ. ಯಾಕಂದರೆ ನಾವು ಫಾರ್ಮನ ತುಂಬ ಕಾನ್ಸಂಟ್ರೇಟೆಡ್ ಆಗಿ ಲಾಂಗ್ ಆಗಿ ನೋಡಿದ್ದೀವಿ, ಗೋಲ್ಡು ಲಾಂಗ್ ಆಗಿ ಹೋಗಿದ್ದೀವಿ. ನಮಗೆ ಫಾರ್ಮಾ ಬೀಸ್ ಬೆಳಗ್ಗೆ ಓಪನ್ ಆದಾಗಲೇ 5% ಏರಿತ್ತು.
ಒಂದು ರಿಲೀಫ್ ರ್ಯಾಲಿಯಲ್ಲಿ, ಅದಾದ ಮೇಲೆ ಕಡಿಮೆ ಆಗಿದೆ. ಬಟ್ ಓವರಾಲ್ ಆಗಿ ಫಾರ್ಮಾ ಸೆಕ್ಟರ್ not affected ಅಂತ ಗೊತ್ತಾಗೋಯ್ತು. ಸೊ ಫಾರ್ಮಾ ದೊಡ್ಡ ರಿಲೀಫ್, ಅದನ್ನು ನೋಡಾಯ್ತು. ಅದಾದಮೇಲೆ ಆಟೋದಲ್ಲಿ ಭಯಂಕರ ಏಟು. ಇದರಲ್ಲಿ ಆಟೋದಲ್ಲಿ ಮೇಯ್ನ್ ಆಗಿ ಏಟು ಬೀಳೋದು ಆಟೋ ಕಾಂಪೊನೆಂಟ್ಸ್ಗೇನೆ. ಅದು ಭಯಂಕರ ಏಟು, ಧರ್ಮದೇ ತಿಂದಿದೆ. ಇನ್ನೊಂದು ಸೆಕ್ಟರ್ ತಿರುಪೂರಲ್ಲಿ ಎಲ್ಲರೂ ಸಂಭ್ರಮಿಸ್ಬೋದು. ಯಾಕಂದರೆ ಇಂಡಿಯಾಲಿ 26% ಟ್ಯಾಕ್ಸ್, ಕಾಂಪಿಟೇಷನಲ್ಲಿ Vietnam 46, Bangladesh 35, China 34. So ಒಂದು 10% ಡಿಸ್ಅಡ್ವಾಂಟೇಜ್ ಇದಕ್ಕೆ ಬರುತ್ತೆ. ಯಾರಿಗೆ? ಬಾಂಗ್ಲಾದೇಶ್ಗೆ. ಸೊ ಈ ಕರೆನ್ಸಿ ಅಡ್ವಾಂಟೇಜ್ನ ನೆಗೆಟ್ ಮಾಡುತ್ತೆ. ಅದೇ ಸಮಯದಲ್ಲಿ ಬಾಂಗ್ಲಾದೇಶಲ್ಲಿ ತುಂಬ ಪ್ರಾಬ್ಲಮ್ಸ್ ಇರೋದ್ರಿಂದ ಇದು ತಿರುಪೂರ್ಗೆ ಶಾರ್ಟ್ ಟರ್ಮ್ ಗೇನ್ ಆಗಿ ಬರುತ್ತೆ ಅನ್ನೋದು ನನ್ನ ಹೇಳಿಕೆ. ಅದರಿಂದ ಫಾರ್ಮಾ ಸೆಕ್ಟರ್ಗೂ ತಿರುಪೂರ್ಗೂ ಹೊಂದ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಆಟೋ ಕಾಂಪೊನೆಂಟ್ಸ್ಗೆ ಭಯಂಕರ ಏಟು. TVSಗೂ ರಾಣೆ ಇತರ ಕಂಪ್ನಿಗೆಲ್ಲ ಏಟೋ ಏಟು ಧರ್ಮದೇಟು. ಇದೇ ಬಂದು ಇಂಡಿಯಾದ ದೊಡ್ಡ ಇಂಪ್ಯಾಕ್ಟ್. ಆದರೆ ಇಂಡಿಯಾದಲ್ಲಿ IT stocks ಎಲ್ಲ 52 ವೀಕ್ಸ್ ಲೋ ಹತ್ರ ಹೋಗ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಇನ್ಫೋಸಿಸ್ 1500ನ ರಿಟರ್ನ್ ಮಾಡ್ತಾ ಇದ್ದಾರೆ. TCS 52 week low ಅಲ್ಲಿದೆ. ಆದರೆ ಇದು ಇನ್ನೂ ಕೆಳಗಿಳಿಯೋ ಸಾಧ್ಯತೆ ಇದೆ. ವೇಟ್ ಮಾಡಿ, ಕನ್ಸಿಡರ್ ಮಾಡಬೇಡಿ. ನಾವು ಕನ್ಸಿಡರ್ ಮಾಡಿದ ಲೆವೆಲಿಂದ ಇನ್ನೂ IT ಹೈಯಾಗೇ ಇದೆ. IT ಕೆಳಗೆ ಬೀಳೋಕ್ಕೆ ಮೇಯ್ನ್ ಕಾರಣನೇ ಬಂದು ರಿಸೆಷನ್ನಿಂದ US spending cuts ಬರುತ್ತೆ, ಪ್ರೆಷರ್ ಬರುತ್ತೆ ಅಂತ. ಅದರಿಂದ ನಾವು ಕೇರ್ಫುಲ್ ಆಗಿ ಇರೋಣ. ಇವತ್ತು ಅಮೆರಿಕ ಫ್ಯೂಚರ್ಸ್ ತುಂಬ ಇವತ್ತು ತಿಂದಿದೆ. ಅದರಿಂದ ನಾವು ವೇಟ್ ಮಾಡಿ ನೋಡಬೇಕು ಏನಾಗುತ್ತೆ ನಾಳೆ ಅಂತ. ಟೆಸ್ಲಾದ ಸೇಲ್ಸ್ 13% ಕಡಿಮೆ ಆಗಿದೆ Q1ನಲ್ಲಿ. ಮರ್ಸ್ಗೆ ಅಗೇನ್ಸ್ಟ್ ಆಗಿ ಒಂದು ಬ್ಯಾಕ್ಲ್ಯಾಶು, ಮಾಡಲ್ ಸಾಕಾಗಲ್ಲ, ಚೆನ್ನಾಗಿಲ್ಲ ಅನ್ನೋದು, ಕಾಂಪಿಟೇಷನ್ ಇನ್ನೂ ಬೆಟರ್ ಆಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು. ಯುರೋಪಲ್ಲಿ ಅವರ ಸೇಲ್ಸೇ ಇಲ್ಲ. ಯಾಕಂದರೆ ಯುರೋಪ್ ಬಂದು ಆ್ಯಂಟಿ ಮಸ್ಕ್ ಪೊಸಿಷನ್ ತೊಗೊಂಡ್ಬಿಟ್ರು. ವಿಸ್ಕಾನ್ಸಿನ್ ಅನ್ನೋ ಒಂದು ಸ್ಟೇಟಲ್ಲಿ ಒಂದು ಲಿಬರಲ್ ಜೆಟ್ನ ಸೋಲಿಸ್ತೀನಿ ಅಂತ ಹೇಳಿ ಹೋದಂಥ ಮಸ್ಕ್ ಸೋತೋಗ್ಬಿಟ್ಟು 10%ಅಲ್ಲಿ ಓಡ್ ಬಂದ್ಬಿಟ್ರು. ಅದರಿಂದ ಅವರಿಗೆ ಗೌರ್ಮೆಂಟಲ್ಲೂ ವೀಕ್ ಆಗ್ಬಿಡ್ತು. ಮತ್ತು ಬೈಯರ್ಸ್ ಬಂದು ಪರ್ಚೇಸ್ನ ಡಿಲೇ ಮಾಡ್ತಿದ್ದಾರೆ. BYD ಇನ್ನೂ ಬೆಟರ್ ಆಗಿ ಮಾಡ್ತಿದ್ದಾರೆ. BYD 5 ನಿಮಿಷ ಚೇಂಜಿಂಗ್ ಎಲ್ಲ ತಂದುಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಟೆಸ್ಲಾ ಸ್ಟಾಕ್ ಆಲ್ರೆಡಿ 50% ಬಿದ್ದಿದೆ ಡಿಸೆಂಬರ್ ಪೀಕಿಂದ. ಇನ್ನೂ ಬೀಳೋದಕ್ಕೆ ಸಾಧ್ಯತೆ ಇದೆ. ಎಕ್ಸಾಕ್ಟ್ ಆಗಿ ಈ ಥರ ಅವರ ಪರ್ಸ್ನಾಲಿಟಿ ಬಗ್ಗೆನೇ ಮಂಗರ್ ಹೇಳಿ, ನಾನು ತಗೊಳ್ಳೋದು ಇಲ್ಲ, ಆದರೆ ಶಾರ್ಟು ಮಾಡಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ಮೇಲೆ ಬಿಲ್ ಗೇಟ್ಸ್ ಏನು ಹೇಳ್ತಾರೆ ಅಂದರೆ, AI ಬಂದು ಮುಕ್ಕಾಲು ಭಾಗ ಜನರಿಗೆ ವರ್ಕಿಂಗ್ ಅವರ್ಸ್ನ ಕಟ್ ಮಾಡಿಬಿಡುತ್ತೆ.
ಆಮೇಲೆ ಕೆಲಸನೇ ಇರಲ್ಲ. ಒಂದು 10 ವರ್ಷದಲ್ಲಿ ಏನು ಹೇಳ್ತಾರೆ ಅಂದರೆ, ಒಂದು ವರ್ತೆ ಒಂದು ವಾರದಲ್ಲಿ 2 ದಿನಾನೇ ಕೆಲಸ ಇರುತ್ತೆ. ಬೇರೆ ಟೈಮಲ್ಲೆಲ್ಲ ಜನ ಸುತ್ತಾಡ್ತಿರ್ತಾರೆ, ಜಾಲಿಯಾಗಿರುತ್ತೆ. ಆದರೆ ಇದ್ರನ್ನ ನೋಡಿದ್ರೆ ನನಗೇನು ಅನಿಸುತ್ತೆ ಅಂದರೆ, ತುಂಬ ಜನಕ್ಕೆ ಕೆಲಸದ ಅವಕಾಶಗಳು ಹೋಗ್ಬಿಡುತ್ತೆ. ಕೆಲಸ ಹುಡ್ಕೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಮಕ್ಕಳ ಪೇಚು ಚಾನೆಲಲ್ಲಿ ನಾನು ಸುಂದರು ಅದ್ರ ಬಗ್ಗೆ ಮಾತಾಡಿದ್ದಿಲ್ಲ, ಅದನ್ನು ಹೋಗಿ ನೋಡಿ. ನೆಕ್ಸ್ಟ್ ಗೋಲ್ಡ್ ಬಗ್ಗೆ ಒಂದು ಮಾತಾಡಬೇಕು ಅಂದ್ಕೊಂಡೆ. ಗೋಲ್ಡ್ 38% ಕರೆಕ್ಟ್ ಆಗ್ತಾ ಇದೆ. ಮಾರ್ನಿಂಗ್ ಸ್ಟಾರ್ ಅನ್ನೋ ಒಂದು ಕಂಪನಿ ಒಂದು ಅನಲಿಸ್ಟ್ ಜಾನ್ ಸ್ಟುವೆಂಟ್ ನಿಲ್ ಹೇಳಿದ್ದಾರೆ. ಇದಕ್ಕೆ ಮುಂಚೆ ಗೋಲ್ಡ್ ಈ ಥರ ಬಿದ್ದಿದೆಯಾ ಅಂದರೆ ಬಿದ್ದಿದೆ. ಯಾವಾಗ ಅಂದರೆ 1980ಯಲ್ಲಿ 800ರಿಂದ 200 ಡಾಲರ್ಗೆ ಬಿತ್ತು. ಆಗ ಏನು ಬಿತ್ತು ಅಂದ್ರೆ, ಲಾಲ್ ವಾಕರ್ ಅಂತ ಒಂದು Reserve Bank governor 20% interest rate ಏರಿಸಿ ಅಮೆರಿಕಾನ ಡೀಪ್ ರಿಸೆಷನಲ್ಲಿ ತಳ್ಳಿದ್ರು. ಈಗ ಇನ್ಫ್ಲೇಷನ್ ಅನ್ಕಂಟ್ರೋಲಬಲ್. ಫುಲ್ಲು ಇನ್ಫ್ಲೇಷನ್ ಕಮ್ಮಿ ಆಗೋಕ್ಕೆ ಮುಂಚೆನೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದ್ರಿಂದಾನೇ ಗೋಲ್ಡ್ ಏರ್ತಿದೆ. ಸ್ಟೀವನ್ ಮಿಲ್ ರೈಟ್ ಅಂದರೆ ಅವ್ರು ಏನು ಕಾರಣ ಹೇಳ್ತಾರೆ ಅಂದರೆ, ಈಗ ಜಿಯೋ ಪೊಲಿಟಿಕಲ್ ಟೆನ್ಷನ್ ಜಾಸ್ತಿ ಇದೆ, ಅದರಿಂದ ಜನ ಗೋಲ್ಡ್ ತಗೋತಿದ್ದಾರೆ. ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ ಮುಗಿದ ಮೇಲೆ ಗೋಲ್ಡ್ ತಗೊಳ್ಳೋದನ್ನು ನಿಲ್ಲಿಸ್ಬಿಡ್ತಾರೆ. ಅಯ್ಯ, ನೀವು ತಿಳಿಸ್ತಿರೋದು ನ್ಯಾಯನೇ. ಆದರೆ ಜಿಯೋ ಪೊಲಿಟಿಕಲ್ ಟೆನ್ಷನ್ ಮುಗಿಬೇಕು ಅಂದರೆ ಪುಟಿನ್, GGP, Trump ಮೂರು ಜನರಲ್ಲಿ ಯಾರಾದರೂ ಜನ ಬದಲಾಗಬೇಕು. ಟ್ರಂಪ್ 4 ವರ್ಷ ಇರ್ತಾರೆ. ಆಮೇಲೆ JD Vance ಥರ ವ್ಯಕ್ತಿನ ನೀವು ಪ್ರೆಸಿಡೆಂಟ್ ಮಾಡಿದ್ರೆ ಇನ್ನೂ ಮೋಸ. ಮತ್ತೆ ಡೆಮೊಕ್ರಾಟ್ಸು ಎದ್ದು ನಿಲ್ಲೋ ಥರ ಕಾಣ್ತಾನೆ ಇಲ್ಲ. ಇನ್ನೊಂದು ಸೈಡಲ್ಲಿ ಪುಟಿನ್ ಅವರ ಜಾರ ಕ್ರೌನ್ನ ಇಟ್ಕೊಂಡಿಲ್ಲ, ಅವನೇ ಇದ್ದಾನೆ. ಅವರಿನ್ನು ದುರಾಂಕಾರದಲ್ಲೇ ಮಾತಾಡ್ತಿದ್ದಾರೆ. ಇನ್ನು GGPನು ನಿನ್ನೆ ಗವರ್ನಿಂಗ್ ಕೌನ್ಸಿಲ್ನೇ ಬದಲಾಯಿಸಿ ಅವರು ರಾಜಾಡಳಿತ ನಡೆಸ್ತಾ ಇದ್ದಾರೆ. ಈ ಮೂರು ಜನ ಇರೋವರೆಗೂ ಇವ್ರು ಅನ್ಕೋತಿರೋ ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ ಮುಗಿಯಲ್ಲ. ಇದನ್ನು ಫ್ಲಾಗ್ ಮಾಡೋದಕ್ಕೆ ಚೈನಾ, ರಷ್ಯಾ, ಟರ್ಕಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಡಾಲರ್ನ ಮಾರ್ಬಿಟ್ಟು ವರ್ಲ್ಡ್ನ ತಗೋತಾ ಇದ್ದಾರೆ. ಟ್ರಂಪ್ ಭಾಗವತರ್ ಮಾಡ್ತಿರೋದನ್ನೆಲ್ಲ ನೋಡ್ತಾ ಇದ್ರೆ ಚೈನಾ ಇವತ್ತು ಗೋಲ್ಡ್ ತಗೊಳ್ಳೋದನ್ನ ನಿಲ್ಸಲ್ಲ. ಅದರಿಂದ ಇವತ್ತು ಈ ಸಿನಾರಿಯೋ ಇಲ್ಲ. 2 ವರ್ಷದಲ್ಲಿ ಬರುತ್ತಾ ಅಂದರೆ ಬರೋದಕ್ಕೆ ಸಾಧ್ಯತೆ ಇದೆ. ಆದರೆ ಅದು ಬರೋಕೆ ಮುಂಚೆನೆ ನಮಗೆ ಚೆನ್ನಾಗಿ ಗೊತ್ತು ಈ ಥರ ಫೋರ್ಸ್ ಸಲೆ ನಡೀತು ಅಂತ. ಇಂಡಿಯಾ ಜೊತೆ ರೂಪಾಯಿ ಪ್ರೆಷರಲ್ಲಿರುತ್ತೆ. ಅಮೆರಿಕ ಇಂಟ್ರೆಸ್ಟ್ ರೇಟ್ 20% ಏರಿದ್ರೆ ಇದು ಬಂದು ಅವರು ಹೇಳೋ ರೇಟಿಗೆ ಬರುತ್ತೆ. 20% ಏರ್ಸಿದ್ರು ಅಂದರೆ ಇರೋ $1 ಕೂಡ ಇಂಡಿಯಾದಲ್ಲಿ ಇರಲ್ಲ, ಎಲ್ಲ ಡಾಲರು ಅಮೇರಿಕಾಗೆ ಹೋಗ್ಬಿಡುತ್ತೆ. ಅದರಿಂದ ರುಪಿನೂ ಬಿದ್ದುಬಿಡುತ್ತೆ. ರುಪಿ ಟರ್ಮ್ಸಲ್ಲಿ 10ರಿಂದ 12% ಕರೆಕ್ಟ್ ಆಗುತ್ತೆ. ಇದೇ ಪೀಕ್ ಅಂತ ಯಾರಿಂದನೂ ಹೇಳೋಕ್ಕಾಗಲ್ಲ, ಸ್ಟೀವನ್ ಮಿಲ್ಲಿಂದ ಹೇಳೋಕ್ಕಾಗಲ್ಲ. ಅದರಿಂದ ನಾವು ಕೇರ್ಫುಲ್ ಆಗಿದ್ದು ನಾವು ಏನು 2 ವರ್ಷ ಕಳೆದು ನಡೆಯುತ್ತೆ ಅಂತ ಯೋಚಿಸಿ ಚಿಂತೆ ಮಾಡೋದು ಬೇಡ.
ಈಗ ಸದ್ಯಕ್ಕೆ ಟ್ರೆಂಡ್ ಏನು ಹೇಳ್ತಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಎಲಿ ಲಿಲ್ಲಿ ಏನು ಮಾಡ್ತಾರೆ ಅಂದರೆ generic weight loss drugs, generic medicine and ಇಂಡಿಯಾದಲ್ಲಿ R&D ತಗೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಒಂದು liver disorder, sleep apnea, heart failure, immune disease, alcohol use disorder ಎಲ್ಲ ಅವರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಜೆನೆಟಿಕ್ ಮೆಡಿಸಿನ್ ಇನ್ವೆಸ್ಟ್ಮೆಂಟ್ಸ್ ಬಂದು ಪಾರ್ಕಿನ್ಸನ್ಸ್, ಅಲ್ಝೈಮರ್ಗೆ ಆಡ್ತಾರೆ. ಇದೆಲ್ಲಾನು ವೆರಿ ಇಂಪಾರ್ಟೆಂಟ್ ಆದ ವಿಷಯ. ಅದರಿಂದ ನಾವು ಕೇರ್ಫುಲ್ ಆಗಿರೋಣ. ನಮಗೊಂದು ಹೇಗೆ ಹೋಗೋದು ಅಂತ ಗೊತ್ತಿಲ್ಲ. ಆದರೆ ಇಂಡಿಯಾದಲ್ಲಿ ಗ್ಲೋಬಲ್ ಕ್ಯಾಪಬಿಲಿಟಿ ಸೆಂಟರ್ ಇಟ್ಟು ಹೈದರಾಬಾದಲ್ಲಿ ಅಮೇರಿಕಾನ ಬಿಟ್ಟು ಇದೇನೆ largest research and development base ಆಗಿ ಇರುತ್ತೆ. ಇವತ್ತು ಹಾಕಿ ಎತ್ತಿ ನಾವು ಡಿಸ್ಕಸ್ ಮಾಡಿದ ಎಲ್ಲ ಶೇರ್ ನಿಮ್ಮ ಬೆಲೆಗೆ ಕಮ್ಮಿ ಆಗಿದ್ರೆ ತಗೊಳ್ಳಿ. ತಾಳ್ಮೆ ಹಿಂದಿರಿ, ತಾಳಿದವನು ಬಾಳಿಯಾನು. ಈಕ್ವಿಟಿಯಲ್ಲಿ ತಾಳ್ಮೆ ಹಿಂದಿರಿ, ಅಕ್ಯುಮುಲೇಟ್ ಮಾಡಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋಕೆ ಹೇಳಿ. 4 ಚಾನಲ್ ನಿಮಗೋಸ್ಕರ ಇಟ್ಟಿದ್ದೀವಿ. ಒಂದು ಬಂದು ಪೈಸಾ ಬೋಲ್ತಾ ಹೇ ಅಂತ ಹಿಂದಿಯಲ್ಲಿ, ಮನಿ ಮಾಟಲು ಅಂತ ತೆಲುಗಿನಲ್ಲಿ, ಮನಿ ಪೇಚು ಅಂತ ತಮಿಳಲ್ಲಿ, ಹಾಗೆ ಮನಿ ಪೇಚು ಮಲಯಾಳಂ ಅಂತ ಮಲಯಾಳಂನಲ್ಲಿ ನಾವು ಚಾನಲ್ ಇಟ್ಟಿದ್ದೀವಿ. ಇದೆಲ್ಲ ನೀವು ನೋಡಿ ಎಂಕರೇಜ್ ಮಾಡೋಕ್ಕೆ ಹೇಳಿ. ನಿಮ್ಮವ್ರು ಯಾರಿಗಾದರೂ ಕನ್ನಡ ಗೊತ್ತಿಲ್ಲ ಅಂದರೆ ಈ ಲ್ಯಾಂಗ್ವೇಜಲ್ಲಿ ಯಾವುದಾದ್ರೂ ಒಂದು ಚಾನಲ್ನ ನೋಡೋಕೆ ಹೇಳಿ. ಧನ್ಯವಾದಗಳು.